ನಮಸ್ಕಾರ ವೀಕ್ಷಕರೇ. ನಾರಿ ಶಕ್ತಿ ಅನ್ನೋ ಪದ ಕೇಳಿದ್ರೆ ಸದ್ಯಕ್ಕೆ ಪ್ರಧಾನಿ ಮೋದಿ ನೆನಪಾಗ್ತಾರೆ. ಯಾಕಂದ್ರೆ ನಾರಿ ಶಕ್ತಿ ಅನ್ನೋ ಪದಕ್ಕೆ ಅರ್ಥ ಕೊಡ್ತಾ ಇರೋದು ಅವರೇ. ಈ ಬಾರಿ ಗೆಲುವು ಸುಲಭ ಅಲ್ಲ ಅನ್ನೋ ಕ್ಷೇತ್ರಗಳಲ್ಲಿ ಪ್ರಧಾನಿ ಮೋದಿ ನೇತೃತ್ವದ ಬಿಜೆಪಿ ನಂಬಿಕೆ ಇಟ್ಟಿರೋದು ನಾರಿ ಶಕ್ತಿಯ ಮೇಲೆ. ಸಂದೇಶ್ ಖಾಲಿ, ಹೈದರಾಬಾದ್ನಂತಹ ಪ್ರದೇಶಗಳಲ್ಲಿ ಸಿಂಹಿಣಿಯರನ್ನ ಕಣಕ್ಕಿಳಿಸಿರೋ ಬಿಜೆಪಿ ಈಗ ಕೇರಳದ Ponnani ಕ್ಷೇತ್ರದಿಂದ ಮತ್ತೊಬ್ಬ ಸಿಂಹಿಣಿಯನ್ನ ಕಣಕ್ಕಿಳಿಸ್ತಾ ಇದೆ. ಅಂದಹಾಗೆ ಅವರ ಹೆಸರು Niveditha Subramanian ಅಂತ. ಇವರ ಹಿನ್ನೆಲೆ ಏನು ಅನ್ನೋದನ್ನ ಕೇಳಿದ್ರೆ ಮೈಯೆಲ್ಲ ರೋಮಾಂಚನವಾಗುತ್ತೆ. ಒಂದು ಕಾಲದಲ್ಲಿ ದೇಗುಲಗಳ ಬೀಡು, ದೇವರ ನಾಡಾಗಿದ್ದ ಕೇರಳದಲ್ಲಿ ಈಗ ಐಸಿಸ್ನಂತಹ ಉಗ್ರ ಸಂಘಟನೆಗಳು ಕೂಡ ಬೇರೂರಿವೆ. ಹಿಂದೂ ಸಮುದಾಯವನ್ನ ಮಾರಣ ಹೋಮ ಮಾಡೋ ರಕ್ಕಸರಿಗೆ ವ್ಯವಸ್ಥಿತವಾಗಿ ಬೆಂಬಲ ನೀಡೋ ಸರ್ಕಾರವೂ ಇದೆ. ಇದೆಲ್ಲದರ ಮಧ್ಯೆ ಒಬ್ಬ ಹೆಣ್ಣು ಮಗಳು ರಾಜಕೀಯಕ್ಕೆ ಧುಮುಕಿ ಧೈರ್ಯದಿಂದ ಮುನ್ನುಗ್ತಾ ಇದ್ದಾಳೆ. ಆದ್ರೆ ಈ ಹಾದಿ ಸುಗಮವಾಗಿಲ್ಲ. ಆಂಟಿ ಇಂಡಿಯಾ ವಿಚಾರಗಳಿಂದ ಸದ್ದು ಮಾಡೋ ಗುಂಪುಗಳೆಲ್ಲ ಆಕೆ ವಿರುದ್ಧ ತಿರುಗಿ ಬಿದ್ದಿದ್ದು ಹೆಜ್ಜೆ ಹೆಜ್ಜೆಗೂ ಆಕೆಯನ್ನ ತಡೆಗಟ್ಟೋದಕ್ಕೆ ಪ್ರಯತ್ನ ಮಾಡ್ತಾನೆ ಇವೆ. ಆದ್ರೆ ಅದೆಲ್ಲವನ್ನ ಧೈರ್ಯದಿಂದ ಎದುರಿಸಿ ಪ್ರಚಾರದಲ್ಲಿ ತೊಡಗಿರೋ ಆಕೆ ಈ ಬಾರಿ ಎದುರಾಳಿಗಳಿಗೆ ಥಂಡ ಹೊಡೆಸಲಿದ್ದಾಳೆ ಅಂತ ಹೇಳಲಾಗ್ತಾ ಇದೆ. ಹಾಗಿದ್ರೆ ಯಾರು ಈ ನಿವೇದಿತಾ, ಆಕೆಯ ಇತಿಹಾಸ ಏನು, ಅಲ್ಲಿ ಪೈಪೋಟಿ ಹೇಗಿದೆ, ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಎಸ್, Niveditha Subramanian ಈ ಹೆಸರು ರಾಷ್ಟ್ರ ರಾಜಕಾರಣದಲ್ಲಿ ಶೈನ್ ಆಗ್ತಾ ಇದೆ. ಹಲವು ವರ್ಷಗಳಿಂದ ಕೇರಳ ಬಿಜೆಪಿಯಲ್ಲಿ ಶ್ರಮಿಸ್ತಾ ಬಂದಿರೋ ನಿವೇದಿತಾರಿಗೆ ಈ ಬಾರಿ Ponnaniಯಿಂದ ಟಿಕೆಟ್ ನೀಡಲಾಗಿದೆ. ಇದರ ಬೆನ್ನಲ್ಲೇ ಆಕೆಯ ಹಿನ್ನೆಲೆ ಏನು ಅನ್ನೋದು ಸುದ್ದಿ ಆಗ್ತಾ ಇದೆ. ನಿವೇದಿತಾ ಬಗ್ಗೆ ರೋಚಕ ವಿಚಾರ ಏನಂದ್ರೆ ಆಕೆ ಹುಟ್ಟಿದ್ದು ಜೈಲಲ್ಲಿ ಅನ್ನೋದು. ಅಂದಹಾಗೆ ಆಕೆಯ ತಾಯಿ ಜೈಲಿಗೆ ಹೋಗೋ ಪರಿಸ್ಥಿತಿ ಬಂದಿದ್ಯಾಕೆ ಅನ್ನೋದು ಕೂಡ ಅಷ್ಟೇ ರೋಚಕ ವಿಚಾರ. ಹಲವು ದಶಕಗಳಿಂದ ಸಮಾನತೆ ಹಾಗೂ ಪ್ರಜಾಪ್ರಭುತ್ವದ ಮುಖವಾಡ ಹಾಕಿಕೊಂಡಿರೋ ಕೇರಳ ಕಮ್ಯುನಿಸ್ಟ್ ಹಿಂದೂಗಳನ್ನ ಸರ್ವನಾಶ ಮಾಡೋದಕ್ಕೆ ರಾಜಾರೋಷವಾಗಿ ಎಲ್ಲಾ ಕೃತ್ಯಗಳನ್ನ ನಡೆಸುತ್ತೆ ಅನ್ನೋ ಆರೋಪ ಇದೆ. ಅದರ ಭಾಗ ಅನ್ನೋ ಹಾಗೆ ಇಸ್ಲಾಮಿಕ್ ಉಗ್ರವಾದ ತಾರಕಕ್ಕೇರಿದ್ದ ಆ ಹೊತ್ತಲ್ಲಿ ಅದರ ವಿರುದ್ಧ ಧೈರ್ಯವಾಗಿ ಹೋರಾಡಿರ್ತಾರೆ ನಿವೇದಿತಾ ತಾಯಿ ರಾಧಾ ಬಾಲಕೃಷ್ಣನ್. ಪರಿಣಾಮ ಆಕೆಗೆ ಅಂದಿನ ಕೇರಳ ಸರ್ಕಾರ ಜೈಲಿಗಟ್ಟಿರುತ್ತೆ. ಆ ಸಮಯದಲ್ಲಿ ನಿವೇದಿತಾರ ಜನನವಾಗುತ್ತೆ. ಇದರ ನಂತರದ ದಿನಗಳು ಸುಗಮವಾಗಿತ್ತಾ ಅಂತ ಕೇಳಿದ್ರೆ ಓಹು. ಹುಟ್ಟು ಹೋರಾಟಗಾರ್ತಿಯಾಗಿದ್ದ ಆಕೆಯ ತಾಯಿ ಎಮರ್ಜೆನ್ಸಿ ಹೊತ್ತಲ್ಲಿ ಮತ್ತೆ ಬೀದಿಗಿಳಿದಿರ್ತಾರೆ. ಪುಟ್ಟ ಕಂದಮ್ಮನ ಜೊತೆಯಲ್ಲಿಟ್ಟುಕೊಂಡೇ ಅಧಿಕಾರ ದುರುಪಯೋಗಿಸಿಕೊಂಡಿದ್ದ ಕಾಂಗ್ರೆಸ್ ವಿರುದ್ಧ ಹೋರಾಟಕ್ಕಿಳಿತಾರೆ. ಆ ಸಮಯದಲ್ಲಿ ಮತ್ತೆ ರಾಧಾರನ್ನ ಜೈಲಿಗಟ್ಟಲಾಗುತ್ತೆ. ಅಮ್ಮನ ಜೊತೆ ನಿವೇದಿತಾ ಕೂಡ 2 ತಿಂಗಳುಗಳ ಕಾಲ ಜೈಲಲ್ಲಿರ್ತಾರೆ. ಆಗ ಹೊತ್ತಿದ ಹೋರಾಟದ ಹಾಗೂ ಹಿಂದುತ್ವದ ಕಿಡಿ ಇನ್ನೂ ನಿವೇದಿತಾರನ್ನ ಮುನ್ನಡೆಸ್ತಾ ಇದೆ. ಬಹಳ ಕಾಲದಿಂದ ಪಕ್ಷ ಸಂಘಟನೆಯಲ್ಲಿ ತೊಡಗಿದ್ದ ನಿವೇದಿತಾ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆಗೆ ಇಳಿದಿರಬೇಕಿತ್ತು. ಆದ್ರೆ ಕಾರಣಾಂತರಗಳಿಂದ ಅವರ ನಾಮಿನೇಷನ್ ರಿಜೆಕ್ಟ್ ಆಗಿರುತ್ತೆ. ಆದ್ರೆ ಅವರಿಗೆ ಅವಕಾಶ ಒದಗಿ ಬಂದಿರೋದು 2024ರ ಲೋಕಸಭಾ ಚುನಾವಣೆಯಲ್ಲಿ. ನಿವೇದಿತಾಗೆ ಟಿಕೆಟ್ ಅನೌನ್ಸ್ ಆಗ್ತಾ ಇದ್ದಂತೆ ವಿಪಕ್ಷಗಳು ವಿಚಲಿತವಾಗಿವೆ.
ಯಾವ ಲೆವೆಲ್ಗೆ ಟೆನ್ಷನ್ ಶುರುವಾಗಿದೆ ಅಂದ್ರೆ, ನಿವೇದಿತಾ ಪ್ರಚಾರವನ್ನ ತಡೆಯೋದಕ್ಕೆ ವ್ಯವಸ್ಥಿತವಾಗಿ ದುಷ್ಕೃತ್ಯಗಳನ್ನ ನಡೆಸಲಾಗ್ತಾ ಇದೆ. ಇತ್ತೀಚೆಗೆ ಮಲಪ್ಪುರಂ ಕ್ಷೇತ್ರದ ಕುಟ್ಟಿಪುರಂನಲ್ಲಿರೋ ಕೆಎಂಟಿಸಿ ಲಾ ಕಾಲೇಜ್ಗೆ ಅವರು ತೆರಳಿರ್ತಾರೆ. ಪ್ರಚಾರದ ಸಲುವಾಗಿಯೇ ಅವರು ಬರ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಅವರನ್ನ ತಡೆಯೋದಕ್ಕೆ ಬರೋದು ಮುಸ್ಲಿಂ ಸ್ಟೂಡೆಂಟ್ ಫೆಡರೇಷನ್ ಹಾಗೂ ಎಸ್ಎಫ್ಐ. ಕಾಲೇಜ್ ಎದುರು ಆಕೆ ಬರ್ತಾ ಇದ್ದಂತೆ ಅಡ್ಡಗಟ್ಟೋ ಈ ಎರಡೂ ಗುಂಪುಗಳು ಧಮಕಿ ಹಾಕೋದಕ್ಕೆ ಆರಂಭಿಸುತ್ತವೆ. ಒಳಗೆ ಬರೋ ಹಾಗಿಲ್ಲ, ವಾಪಸ್ ಹೋಗಿ ಅಂತ ಕಿರುಚಾಡ್ತಾರೆ. ಒಂದು ಕಡೆ ಈ ಎರಡೂ ಸಂಘಟನೆಗಳ ಯುವಕರು ಧಮಕಿ ಹಾಕ್ತಾ ಇದ್ರೆ, ಇನ್ನೊಂದು ಕಡೆ ಹಿಜಾಬ್ ಬುರ್ಕಾ ಧರಿಸಿದ್ದ ವಿದ್ಯಾರ್ಥಿನಿಯರು ಕೂಡ ನಿವೇದಿತಾ ಅವರು ಒಳಗೆ ಬಾರದಂತೆ ಗೋ ಬ್ಯಾಕ್ ಸ್ಟೇಟ್ಮೆಂಟ್ ಗಳನ್ನ ಕೂಗ್ತಾರೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಾ ಇದ್ದಂತೆ ನಾನಾ ರೀತಿಯ ಚರ್ಚೆಗಳು ಆರಂಭವಾಗುತ್ತವೆ. ನಾವೇ ಬುದ್ಧಿವಂತರು ಅಂತ ಲೇಬಲ್ ಹಾಕಿಕೊಂಡಿರೋ ಕೇರಳ ಕಮ್ಯುನಿಸ್ಟರು ಮಾತೆತ್ತಿದ್ರೆ ಸಾಮಾಜಿಕ ನ್ಯಾಯ, ಪ್ರಜಾಪ್ರಭುತ್ವ ಅಂತ ಕೂಗಾಡ್ತಾರೆ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಪ್ರಚಾರ ಮಾಡೋ ಹಕ್ಕಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರೋ ಹಕ್ಕನ್ನ ಉಲ್ಲಂಘಿಸೋ ಎಂಎಸ್ಎಫ್ ಹಾಗೂ ಎಸ್ಎಫ್ಐ ಸಂಘಟನೆಗಳನ್ನ ನೆಟ್ಟಿಗರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ಕೆಲವರು ಹೇಳೋ ಪ್ರಕಾರ ಇಂಥ ಪರಿಸ್ಥಿತಿ ಕೇರಳದಲ್ಲಿರೋದು ಇಂದು ನಿನ್ನೆಯಿಂದಲೇನಲ್ಲ, ಹಲವು ದಶಕಗಳಿಂದ ಈ ರೀತಿ ಧಮಕಿ ಹಾಕೋ ಪ್ರಕ್ರಿಯೆಗಳು ಇವೆ. ಅಧಿಕಾರಕ್ಕೆ ಬರೋ ಕಮ್ಯುನಿಸ್ಟ್ ಹಾಗೂ ಕಾಂಗ್ರೆಸ್ ಸರ್ಕಾರಗಳು ಇದೆಲ್ಲವನ್ನ ಪೋಷಿಸಿಕೊಂಡು ಬಂದಿವೆ ಅಂತ. ಇನ್ನು ಕೆಲವರು ಬೇರೆಯದ್ದೇ ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇನಂದ್ರೆ, ನಿವೇದಿತಾ ಭೇಟಿ ನೀಡಬೇಕಿದ್ದ ಕಾಲೇಜ್ ಲಾ ಕಾಲೇಜ್, ಅಲ್ಲಿ ಧಮಕಿ ಹಾಕ್ತಾ ಇದ್ದ ವಿದ್ಯಾರ್ಥಿಗಳೆಲ್ಲ ಒಂದು ವೇಳೆ ಮುಂದೆ ಲಾಯರ್ ಅಥವಾ ಜಡ್ಜ್ಗಳಾಗಿ ಬಂದ್ರೆ ದೇಶದ ಕತೆ ಏನು, ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನ ಪ್ರಜಾಪ್ರಭುತ್ವಕ್ಕೆ ಉಳಿಗಾಲ ಇರುತ್ತಾ ಅಂತ ಚರ್ಚೆ ಆಗ್ತಾ ಇದೆ. ಇನ್ನು ಈ ಘಟನೆ ಬೆನ್ನಲ್ಲೇ ಮತ್ತಷ್ಟು ಧೈರ್ಯ ತಳೆದಿರೋ ಕೇರಳ ಬಿಜೆಪಿ ನಾಯಕರು ಸೋಷಿಯಲ್ ಮೀಡಿಯಾದಲ್ಲಿ ಕ್ರಾಂತಿ ಮಾಡೋದಕ್ಕೆ ಮುಂದಾಗ್ತಾರೆ. ಧಮಕಿ ಹಾಕೋ ವಿಡಿಯೋಗಳನ್ನ ಎಕ್ಸ್ ನಲ್ಲಿ ಶೇರ್ ಮಾಡಿ ದೇಶದ ಮೂಲೆ ಮೂಲೆಗೆ ತಲುಪುವಂತೆ ಮಾಡ್ತಾರೆ. ಫಿರೇಕ್ ಬಾರ್ ಮೋದಿ ಸರ್ಕಾರ್, ನಿವೇದಿತಾ ಫಾರ್ Ponnani ಹಾಗೂ ಮೋದಿ ಗ್ಯಾರಂಟಿ ಅಂತಹ ಹ್ಯಾಶ್ ಟ್ಯಾಗ್ ಗಳನ್ನ ಹಾಕೋ ಮೂಲಕ ದೊಡ್ಡ ಮಟ್ಟದ ಬೆಂಬಲವನ್ನ ಸೂಚಿಸ್ತಾರೆ. ಅಲ್ಲದೆ ಗೃಹ ಸಚಿವ ಅಮಿತ್ ಶಾ ಸೇರಿ ರಾಷ್ಟ್ರದ ಪ್ರಮುಖ ನಾಯಕರಿಗೆ ಈ ವಿಚಾರವನ್ನ ತಲುಪುವಂತೆ ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋಗಳನ್ನ ನೋಡಿದ ಇತರೆ ರಾಜ್ಯದ ಜನಗಳು ಕೇರಳದಲ್ಲಿ ಇಂಥ ಘಟನೆಗಳೆಲ್ಲ ನಡೆಯುತ್ತೆ ಅನ್ನೋದನ್ನ ಕಂಡು ಆತಂಕ ಪಡೋದರ ಜೊತೆಗೆ ಅಚ್ಚರಿಯನ್ನು ಪಟ್ಟಿದ್ದಾರೆ. ಇನ್ನು ಪ್ರಾಥಮಿಕ ತನಿಖೆಯಲ್ಲಿ ಈ ಧಮಕಿ ಹಾಕಿದ ವಿದ್ಯಾರ್ಥಿಗಳು ಇದೇ ರೀತಿ ಹಲವು ಕಡೆ ಮಾಡಿದ್ದಾರೆ ಅನ್ನೋದು ಬೆಳಕಿಗೆ ಬಂದಿದೆ. ಕೇರಳದ ಬೇರೆ ಬೇರೆ ಸ್ಥಳಗಳಲ್ಲಿ ಎನ್ಡಿಎ ಅಭ್ಯರ್ಥಿಗಳು ಪ್ರಚಾರಕ್ಕೆ ಬಂದಾಗ ಅವರನ್ನ ಅಡ್ಡಗಟ್ಟೋದು, ಧಮಕಿ ಹಾಕೋದು ಇದೆಲ್ಲವನ್ನ ನಡೆಸಿಕೊಂಡು ಬಂದಿದೆ ಅನ್ನೋದು ಗೊತ್ತಾಗಿದೆ. ಇನ್ನು ಈ ಇನ್ಸಿಡೆಂಟ್ ಬಗ್ಗೆ ಪ್ರತಿಕ್ರಿಯಿಸಿರೋ ಕೇರಳ ಬಿಜೆಪಿ ಅಧ್ಯಕ್ಷ ಸುರೇಂದ್ರನ್ ಇದೆಲ್ಲದರ ಹಿಂದೆ ಕಾಂಗ್ರೆಸ್ ಇದೆ ಅಂತ ಆರೋಪಿಸಿದ್ದಾರೆ. ಯಾಕಂದ್ರೆ ಕೇರಳದಲ್ಲಿ ಕಾಂಗ್ರೆಸ್ ಮೈತ್ರಿ ಇರೋದು ಮುಸ್ಲಿಂ ಲೀಗ್ ಜೊತೆಗೆ. ಅವರದ್ದೇ ಸ್ಟೂಡೆಂಟ್ ವಿಂಗ್ ನ ವಿದ್ಯಾರ್ಥಿಗಳು ಈಗ ಧಮಕಿ ಹಾಕಿರೋದು. ಇಂತಹ ಘಟನೆಗಳಿಗೆ ಕಾರಣ ಆಗುವ ಮೂಲಕ ಮಹಿಳೆಯರ ಘನತೆಗೆ ಧಕ್ಕೆ ತರೋ ಕೆಲಸಗಳನ್ನ ಮಾಡ್ತಾ ಇದೆ.
ತಮ್ಮ ಪಕ್ಷದಲ್ಲಿ ಮಹಿಳೆಯರಿಗೆ ಒಂದೇ ಒಂದು ಸೀಟ್ ನೀಡಿ ಅವರನ್ನ ಸೈಡ್ ಲೈನ್ ಮಾಡಿದೆ. ಇನ್ನೊಂದೆಡೆ ಇತರೆ ಪಕ್ಷದ ಮಹಿಳೆಯರನ್ನ ಅಡ್ಡ ಹಾಕೋದು, ಬೆದರಿಸೋದನ್ನ ಮಾಡ್ತಾ ಇದೆ. ಇಂತಹ ಘಟನೆಗಳು ಮರುಕಳಿಸಿದ್ರೆ ಅದಕ್ಕೆ ಯಾವ ರೀತಿಯಲ್ಲಿ ಉತ್ತರ ನೀಡಬೇಕು, ಅದೇ ರೀತಿಯಲ್ಲಿ ಉತ್ತರ ನೀಡಲಾಗುತ್ತೆ ಅಂತ ಸುರೇಂದ್ರನ್ ಎಚ್ಚರಿಸಿದ್ದಾರೆ. ಇನ್ನು ನಾವಾಗ್ಲೇ ಹೇಳಿದ ಹಾಗೆ ಕಳೆದ ವಿಧಾನಸಭಾ ಎಲೆಕ್ಷನ್ ನಲ್ಲಿ ನಿವೇದಿತಾರ ನಾಮಿನೇಷನ್ ರಿಜೆಕ್ಟ್ ಆಗಿತ್ತು. ಆದರೆ ಈ ಬಾರಿ ಲೋಕಸಭೆಯಲ್ಲಿ ಟಿಕೆಟ್ ಸಿಕ್ಕಿದೆ ಅಂತ. ಅದರ ಹಿಂದೆಯೂ ದೊಡ್ಡ ಕಾರಣ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಟಿಕೆಟ್ ಅನೌನ್ಸ್ಮೆಂಟ್ಗೂ ಮುನ್ನ ನಿವೇದಿತಾ ಅವರ ಹೆಸರು ಮುನ್ನೆಲೆಯಲ್ಲಿ ಇದ್ದಿದ್ದು ಅವರು ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಅನ್ನೋ ಕಾರಣದಿಂದ. ಆದರೆ ಜನವರಿಯಲ್ಲಿ ನಡೆದ ಮಹಿಳಾ ಸಂಗಮಂ ಕಾರ್ಯಕ್ರಮ ಅವರ ವರ್ಚಸ್ಸನ್ನ ಇನ್ನೂ ಎತ್ತರಕ್ಕೆ ಕರೆದುಕೊಂಡು ಹೋಯಿತು. ಪ್ರಧಾನಿ ಮೋದಿಗೆ ಬೆಂಬಲ ಸೂಚಿಸುವ ಸಲುವಾಗಿ ಆ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ರಾಮ ಮಂದಿರ ಉದ್ಘಾಟನೆಗೂ ಮುನ್ನ ದಕ್ಷಿಣ ರಾಜ್ಯಗಳ ಯಾತ್ರೆ ಕೈಗೊಂಡಿದ್ದ ಮೋದಿ ಕೇರಳದಲ್ಲಿ ಈ ಕಾರ್ಯಕ್ರಮಕ್ಕೆ ಭೇಟಿಯನ್ನ ನೀಡಿದ್ರು. ಆಗ ನಿವೇದಿತಾ ನೇತೃತ್ವದಲ್ಲಿ ಸೇರಿದ್ದು ಬರೋಬ್ಬರಿ 2 ಲಕ್ಷಕ್ಕೂ ಅಧಿಕ ಮಹಿಳೆಯರು. ತ್ರಿಶೂರಿನಲ್ಲಿ ನಡೆದ ಪ್ರಧಾನಿ ಮೋದಿ ರ್ಯಾಲಿ ವೇಳೆ ಮೋದಿ ಪಕ್ಕದಲ್ಲೇ ನಿಂತಿರ್ತಾರೆ ನಿವೇದಿತಾ. ಇಷ್ಟೊಂದು ಸಂಖ್ಯೆಯಲ್ಲಿ ಮಹಿಳೆಯರು ಸೇರಿದ್ದನ್ನ ಕಂಡು ಫುಲ್ ಖುಷಿಯಾಗೋ ಪ್ರಧಾನಿ ಮೋದಿ ಇದು ದೊಡ್ಡ ಬದಲಾವಣೆಯ ಸಿಗ್ನಲ್ ಅಂತಲೇ ಪರಿಗಣಿಸ್ತಾರೆ. ಸಮಾವೇಶ ನಡೆದ ತೆಕ್ಕಿನಾಡು ಮೈದಾನ ಸಂಪೂರ್ಣ ಮಹಿಳೆಯರಿಂದ ತುಂಬಿ ತುಳುಕ್ತಾ ಇರುತ್ತೆ. ಕಾಲು ಹಾಕೋದಕ್ಕೂ ಜಾಗ ಇಲ್ಲದೆ ಇರೋದ್ರಿಂದ ರಸ್ತೆ ಪಕ್ಕ ಹಾಗೂ ಇತರ ಸ್ಥಳಗಳಲ್ಲೂ ಮಹಿಳೆಯರು ತುಂಬಿಕೊಂಡಿರ್ತಾರೆ. ಮಹಿಳಾ ಮೋರ್ಚಾ ಅಧ್ಯಕ್ಷೆ ಸ್ಥಾನದಲ್ಲಿದ್ದ ನಿವೇದಿತಾರ ಅಸಲಿ ಕೆಪಾಸಿಟಿ ಗೊತ್ತಾಗ್ತಾ ಇದ್ದ ಹಾಗೆ ಟಿಕೆಟ್ ಹಂಚಿಕೆಯಲ್ಲಿ ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ. ಇಷ್ಟೆಲ್ಲಾ ಪಕ್ಷ ಸಂಘಟನೆ ಮಾಡಿಕೊಂಡು ಕೇರಳದಂತ ರಾಜ್ಯದಲ್ಲಿ ಕಮಲ ಅರಳಿಸೋದಕ್ಕೆ ಹೊರಡ್ತಾ ಇರೋ ನಿವೇದಿತಾರ ವೈಯಕ್ತಿಕ ಜೀವನದಲ್ಲಿ ಒಂದಷ್ಟು ಕರಾಳ ಘಟನೆಗಳು ನಡೆದು ಹೋಗಿವೆ. ಅದೇನಂದ್ರೆ ಅವರು ತಮ್ಮ ತೀರಾ ಹತ್ತಿರದ ವ್ಯಕ್ತಿಗಳನ್ನೆಲ್ಲ ಕಳೆದುಕೊಂಡಿದ್ದಾರೆ ಅನ್ನೋದು. 2007ರಲ್ಲಿ ಅಪಘಾತದಲ್ಲಿ ಅವರ ಗಂಡ ಹಾಗೂ ಅತ್ತೆ ಮೃತಪಡ್ತಾರೆ. ಅದರ ಬೆನ್ನಲ್ಲೇ ಅವರು ತಾಯಿಯನ್ನು ಕಳೆದುಕೊಳ್ತಾರೆ. ಆದರೆ ತಮ್ಮ 3 ಮಕ್ಕಳಿಗಾಗಿ ಬದುಕನ್ನ ಕಟ್ಟಿಕೊಂಡಿರೋ ನಿವೇದಿತಾ ಸಾಮಾಜಿಕ ಜವಾಬ್ದಾರಿಗಳನ್ನ ನಿರ್ವಹಿಸುವಲ್ಲೂ ಕೂಡ ಎಂದೂ ಹಿಂದೆ ಬಿದ್ದಿಲ್ಲ. ಅಲ್ಲದೆ ನಿವೇದಿತಾ ಕಾನೂನು ಅಧ್ಯಯನವನ್ನು ಮಾಡಿರೋದ್ರಿಂದ ಮುಂದೆ ಬಿಜೆಪಿ ಪಾಲಿಗೆ ಅವರು ಗೇಮ್ ಚೇಂಜರ್ ಆಗಲಿದ್ದಾರೆ ಅಂತ ಹೈಕಮಾಂಡ್ ಅಭಿಪ್ರಾಯಪಟ್ಟಿದೆ. ಒಟ್ನಲ್ಲಿ ಛಲ ಬಿಡದೆ ನಿವೇದಿತಾ ಮುನ್ನುಗ್ತಾ ಇದ್ದಾರೆ. ಕೇರಳದಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಗೆಲುವು ಸುಲಭ ಅಲ್ಲ ಅನ್ನೋದು ನಿಜವೇ. ಆದರೆ ಪೈಪೋಟಿ ಹೇಗಿರಲಿದೆ ಅನ್ನೋದು ಸದ್ಯಕ್ಕೆ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.